ಸರ, ನಮ್ಗೆ ಮಾಸ್ಟರ್ ನೀವೇಂದ್ರಿ ಜೀರೋದಿಂದ ಹೀರೋ ಆಗೇನಂದ್ರಲ್ಲ, ಹೀರೋ ಆಗಿ ನನಗೆ ಕಾರಣಗಳು ಬೇಕಲ್ಲ.
ಹೌದು ಹೌದು.
ನಾ ಖುಷಿ ಅನ್ಸಕ್ಕೆ ಯಾರು ನೆನ್ಸ್ಬೇಕು ನಾನು? ನನಗಾದವ್ರು ನಮ್ಮ RK ಬಟ್ಟೆ ಅಂಗಡಿಯವರು, ಕ್ಲಾಸ್ ಸ್ಟೋರ್ ಅಂತ ಇದೆಯಲ್ಲ ಅವರು, ಆಮೇಲೆ ನಮ್ಮ ವೀರೇಶ್ ಬಂಗಾರ ಶೆಟ್ರು, ನಟರಾಜ್ ಸೋನಾರು, ಆಮೇಲೆ ನಮ್ಮ ಮೇನ್ ಕಸ್ಟಮರ್ ಯಾವ್ದೇ ಇರ್ಲಿ, ನಮ್ ಗೆಳೆಯಂತ ಹೋಗಂತ ನಮ್ಮ SLC ಗೆಳೆಯರದ್ರ, 6ನೇ ಕ್ಲಾಸ್ ಗೆಳೆಯರು ಇವತ್ತಿಗೆ ನನ್ನ ಕಡೆ ಪಕೀರಪ್ಪ ಮುಗಿತ ಅನ್ನೋ ಲೆಕ್ಕಕ್ಕ ನನ್ನ ಇಲ್ಲಿ ಮಟ್ಟ ತಂದು ಕೊಟ್ಟಿದ್ದಾರೆ. ಅದಕ್ಕಿಂತ ಇಂಪಾರ್ಟೆಂಟ್ ನಾ ಏನ್ ನೆನ್ಸ್ಬೇಕಂದ್ರೆ, ನನಗೆ ಆದಂತ ಕಂಕೂರ್ ಜ್ಯುವೆಲರ್ಸ್ ಇದಾರಲ್ಲ, ಚಂದ್ರನ್ ಶೆಟ್ರು, ಅವ್ರು ನನಗೆ ಒಳಗೆ ಬೆಡ್ರೂಮ್ ನಾಗ ಕರ್ಕೊಂಡು ಹೋಗಿ ನನ್ಗೆ ಏನ್ ದುಡ್ಡು ಯಾವಾಗಿದ್ದೆ ಆ ದುಡ್ಡು ಕೊಡ್ತೀನಿ ಅವಾಗಿನೊಳಗೆ.
ಚಂದ್ರ.
ಯಾರು ನನ್ನ ನಂಬ್ಲಾರ್ದು ಅವ್ರು ನನ್ನ ನಂಬಿ, ಅವ್ರ ವಯಸ್ಸೇನು ನನ್ನ ವಯಸ್ಸೇನು ಆವಾಗಿನ ಕಾಲದೊಳಗೆ ನನಗೆ ಅವತ್ತಿಂದ ನನ್ನ ಇಷ್ಟು ಬೆಳೆ ಕಾರಣ ಅಂದ್ರೆ ನಮ್ಮ ಚಂದ್ರನ್ ಶೆಟ್ರು, ಕಂದೂರ್ ಜಿಲ್ಲೆ ಸರ್ ಚಂದ್ರನ್ ಶೆಟ್ರು, ಆಮೇಲೆ ನಮ್ಮ RK ಬಟ್ಟೆ ಅಂಗಡಿ ಅವರು.
ನಂಬಿ.
ಯಾವಾಗ ಹೋದ್ರು ಏನ್ ಹೋದ್ರು ನೀನ್ ಏನ್ ಸಾಯ್ಬೇಕು, ರಾತ್ರಿ 12 ಗಂಟೆ 1 ಗಂಟೆ, ಇವತ್ತು ಅವ್ರು ಇಲ್ಲ ನನ್ನ ಮುಂದ, ನಾವ್ ನೆನೆಸಿ ಊಟ ಮಾಡ್ಬೇಕು ಅಂತವ್ರು ನನ್ಗೆ ಎಲ್ಕಿ. ಆಮೇಲೆ ಬ್ಯಾಂಕ್ಗಳು, ಆಮೇಲೆ ಗ್ರಾಮೀಣ ಬ್ಯಾಂಕ್ನವ್ರ ನಾನು ಕೊಂಡಾಡ್ಬೇಕು, ಯಾವತ್ತಿಗೂ ಮಿಡ್ಸಿಲ್ಲ. ಆಮೇಲೆ ನಮ್ ದೋಸ್ತ್ ದೊಡ್ಡ ಕೂಡ ನಮ್ ಕ್ಲಾಸ್ಮೇಟ್ ಅಲ್ಲ, ಒಂದ್ ಯಾವ್ದೋ ಒಂದ್ ಟೈಮ್ ಕುಂತಿದ್ವಿ, ಹಿಂಗ್ ದೋಸ್ತ ನಾ ಕಲ್ಯಾಣ ಮಂಟಪ ನಮ್ ಫ್ಯಾಕ್ಟ್ರಿ ಐತೆ, ಅದನ್ನ ನಾ ಕೊಡಾಕಿದ್ದೀನಿ, 8.5 ಲಕ್ಷ ಕೇಳ್ಯಾರ, ನಾನು ಅವ್ರಿಗೆ ಅದು ಸೆಟ್ ಆಗ್ಲಿಲ್ಲ, ಅದು ನೀವು ಮಾಡ್ಕೊಂಬಿಡೋದು. ಅವ್ರ ರೊಕ್ಕ ರೂಪಾಯಿ ನನ್ನ ವಿಶ್ವಾಸ ಮೇಲೆ ನನ್ನ ಹೆಸರು ರೇಷ್ಮೆ ಕೊಟ್ಟು ಆಮೇಲೆ ದುಡ್ಡು ಇಸ್ಕೊಂಡೆ. ಹಂಗ ನಮ್ಮ ಒಡನಾಟೊಳಗ ನಮ್ ದೊಡ್ಡ ಕೂಡ ಅವರು ನಮ್ಗೆ ಬಾಳ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡ ಮತ್ತೆ ಒಂದ್ಸಲ APMC member ಸಮ ಮಾಡಿದ್ರು ನನಗೆ.
Okay.
APMC nominate member MLA ಇದ್ರು, ನಮ್ಮ ಕ್ಲಾಸ್ಮೇಟ್ ಅದ್ ಪ್ರಕಾರ ಪರವಾಗಿಲ್ಲ ಅಂತ ಹೇಳಿ. ಆಮೇಲೆ ಪಬ್ಲಿಕ್ ಒಳಗೆ ಎಲ್ಲರಿಗೂ ಒಂದು ನೆನಪ ಮಾಡದಂತ ವ್ಯಕ್ತಿ ಅದ್ ಹೆಲ್ಪ್ ಮಾಡ್ತಾನ ಅನ್ನೋ ಉದ್ದೇಶಕ್ಕೆ ನನಗೊಂದು ಅವಾಗಿನ ಕಾಲದಾಗ ಮೆಂಬರ್ ಮಾಡಿದ್ರು. ನಾನು ಅವ್ರು ಕೇಳಿಲ್ಲ ಆಕ್ಚುಲಿ, ಅವ್ರು ನನ್ನ ಸರಳತೆ ನೋಡಿ ನನ್ನ ಜನರಿಗೆ ಅದು ಕೊಡುವಂತದ್ದು ಟೆಂಟ್ ಇರ್ಲಿ, ಅವಾಗಿನ ಕಾಲದಾಗ ಅವರೇ ನನ್ನ ಮೆಂಬರ್ ಮಾಡಿದ್ರು. ಅವ್ರ ಶಾಸಕರಿದ್ರು, ನೆನೆಸ್ಬೇಕಾಗತ್ತೆ.
ಹೌದು, ನೆನೆಸ್ಬೇಕಾಗತ್ತೆ. ನೆನೆಸ್ಬೇಕು.
ಅವ್ರನ್ನ ಆಮೇಲೆ ನನ್ನ ಮೇನ್ ಕಸ್ಟಮರ್ ಫಕೀರಪ್ಪ ಅಂದ್ರೆ ಸಾಕು, ನಾನು ಇರ್ಲಿ ಬಿಡ್ಲಿ, ಇವತ್ತುವರೆಗೆ ನಾ ಹೀರೋ ಅಂತಿರಲ್ಲ, ಅವರೆಲ್ಲ ನನ್ನ ಫಕೀರಪ್ಪ ಇರ್ಲಿ ಬಿಟ್ಟು ಅವರೇ ಬಂದು ಅವರೇ ಐಟಮ್ಸ್ ನಮ್ಮ ಮ್ಯಾನೇಜರ್ ಕಡೆ, ನಮ್ಮ ಶಿವಕುಮಾರ್ ಹುಲಿಗೆರೆ ಅಂತ ಮ್ಯಾನೇಜರ್, ಅವರು ಮನೆ ಮಗಕ್ಕಿಂತ ಹೆಚ್ಚಾಗಿ ಮೇಂಟೈನ್ ಮಾಡ್ತಾರೆ.
ಬಳ್ಳಿ.
ನಾ ಹೇಳೋದೇ ಬೇಕಿಲ್ಲ, PCH palace ಒಳಗೆ ಅವರೇ ಬರ್ತಾರೆ, ಅವರೇ ಜನ ಇರ್ತಾರೆ, ಅವನೇ ಮೇಂಟೈನ್ ಮಾಡಿರ್ತಾರೆ. ನಮ್ದು ಕಲ್ಯಾಣ ಮಂಟಪ ಬಂದಿದೆಯಲ್ಲ, ಎಂತ ಅಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲಿ, ಪಬ್ಲಿಕ್ ನಾಗ ಮಾಡ್ಲಿ, ಇಲ್ಲಿ ನಮ್ದು 2 ಎಕರೆ ಒಳಗೆ ಜಾಗ ಇದೆ, ಅಲ್ಲಿ ದೊಡ್ಡಂತ ದೊಡ್ಡ ಕಾರ್ಯಕ್ರಮ, ಈ ಮಾಜಿ MLA ಅವ್ರ ಮಗಳ ಮೂಲಕನ ದೊಡ್ಡ ದೊಡ್ಡ ವ್ಯಕ್ತಿಗಳಂತ ಮಾಡೋಂತ ಐಟಮ್ಸ್ ನಮ್ ಕಡೆ ಮೆಟೀರಿಯಲ್ಸ್ ಅದ ಅಂದ್ರು ನಮ್ಮ ಮ್ಯಾನೇಜರೇ ನಮ್ಮ ಸ್ಟಾಫರೇ ಮೇಂಟೈನ್ ಮಾಡ್ತಾರೆ.
ಮಾಡ್ತಾರೆ.
ಅಷ್ಟೆಲ್ಲ ಸ್ಟಾಕ್ ಇದೆ. ಆದ್ರೆ ಇನ್ನೊಂದು ಏನ್ಬೇಕಂದ್ರೆ, ಎಂತ ದೊಡ್ಡ ಕಾರ್ಯಕ್ರಮ ಇರ್ಲಿ, ಮಿನಿಸ್ಟರ್ ಕಾರ್ಯಕ್ರಮ ಬರ್ಲಿ, CM ಕಾರ್ಯಕ್ರಮ ಬರ್ಲಿ, ಯಾವ್ ಮಾಡಿದ್ರು ಆರಾಮ್ಸೆ ನಮ್ಮ ಹುಡ್ರು ಮಾಡ್ಕೊಂಡ್ ಬಂದ್ಬಿಡ್ತಾರೆ.
ಮಾಡ್ಕೊಂಡ್ಬರ್ತಾರೆ.
ಆಮೇಲೆ ಒಂದ್ಸಲ ಕುಮಾರಸ್ವಾಮಿ ಬಂದಿದ್ರು, ಆಕ್ಚುಲಿ 2-3 ದಿವಸ ಟೈಮಿಂಗ್ ಅದು, ಅಂತಲೂ ನಮ್ಮ ಎಲ್ಲಾ ಸಿಬ್ಬಂದಿ ಎದಿಗೊಟ್ಟು ನಿಂತು ಎಲ್ಲ ಪ್ರೋಗ್ರಾಮ್ ಸಕ್ಸಸ್ ಮಾಡ್ಕೊಟ್ರು, ಯಶಸ್ವಿ ಮಾಡ್ಕೊಟ್ರು.
ಯಶಸ್ವಿ ಮಾಡಿಕೊಟ್ರು.
PCH palace ಒಳಗ ಇಂಥ ದೊಡ್ಡ ಕಲ್ಯಾಣ ಮಂಟಪದೊಳಗೆ ಯಾವ ಜನರು ಬರ್ಲಿ ಅಂತ ಒಳಗೊಂಡುವಂತದ್ದು ವರ್ಷ ವರ್ಷ ಇಂಪ್ರೂವ್ಮೆಂಟ್ ಅಂತಾನೆ.
ಮಾಡ್ತಾನೆ.
ಇದಕ್ಕೆಲ್ಲ ಈ ಕಲ್ಯಾಣ ಮಂಟಪದ ಸ್ಫೂರ್ತಿ ಮಾಡಕ್ಕೆ ನಮ್ಮ ನಾಗಪ್ಪ ಅಣ್ಣವರು ಈ ಮುಂದ್ ಹೋಗೋಕೆ.
ಮುಂದೆ ಹೋಗ್ಲಿಕ್ಕೆ.
ನಮ್ಮ ಅಣ್ಣವ್ರು ಏನ್ ಮಾಡ್ತಾರ, ಅವ್ರು ಆ ಗುರಿಯಿಂದ ನಾನು ಅನ್ಸಿದ್ದೆ, ಆರು ಸಾಧನೆ ಮಾಡಿ ತೋರಿಸಿದ್ರು. ಏ ಇಲ್ಲ ಹೋಗಿ, ಇದು ಆಕ್ಚುಲಿ 5 ಎಕರೆ ಇತ್ತು. ಅವರು ನಾನು 2 ಎಕರೆ ಸಾಕಂದೆ, 4 ಎಕರೆ ಇತ್ತು. 2 ಎಕರೆ ತಾವು ತಗೊಂಡ್ರು, 4 ಎಕರೆ ತಾವು ತಗೊಂಡ್ರು, 2 ಎಕರೆ ನಾನು ಕೊಟ್ರಲ್ಲ. ನಾನು 3 ತಗೊಂಡ್ರ ನಂಗೆ ಒಳ್ಳೆಪ್ಪ ಬೇರೆ ಸಾಲ ಇಲ್ಲ. ಅವ್ರು 4 ಎಕರೆ ತಗೊಂಡು ಅವ್ರು ಏನೇ ಮಾಡಿ ಪ್ಲಾಟ್ ಮಾಡಿದ್ರು. ಆಮೇಲೆ ಬೇರೆ ಅಂದ್ರೆ ನಮ್ಮ ಅಣ್ಣವ್ರು ಏನ್ ಆಗಬರೋದಲ್ಲ, ಅವ್ರು ಪುಷ್ ಕೊಡೋದು ಅಂದ್ರೆ ಓಡು ಏನಾಗಲ್ಲ, ಬೆಳಿಲಿ.
ಬೆಳೆಸಿದ್ರು ನಿಮ್ಮನ್ನ ಬೆಳೆಸಿದ್ರು.
ಹಾ, ಬೆಳೆಸಿ. ಹಂಗಾಗಿ ಏನಾಯ್ತು ಅಂದ್ರೆ
ಆ ಮೊದಲಿನ ಅಣ್ಣ ತಮ್ಮ ಇಬ್ಬರಂತ ಹಸಿವು, ಆ ಬಡತನ, ಆ ನೋವು, ಆ ಸಂಕಟ ಇವತ್ತು ನಿಮ್ಮನ್ನ ಹೀರೋನನ್ನಾಗಿ ಮಾಡಿ
ಇವ್ರೇನ್ ಮಾಡ್ತು. ಆಕ್ಚುಲಿ ನಮ್ಗೆ ಆ ಸೋಮವಾರಕ್ಕೊಮ್ಮೆ ಸ್ವಾಮಿಯರ್ದು ಎಡಿ ಇಡ್ತೀವಲ್ಲ, ಪ್ರತಿ ಸೋಮವಾರ ನಮ್ ತಂದೆ ತಾಯಿಯಿಂದ ನಿಂತದು. ಅವಾಗ ಏನಾಗುತ್ತೆ, ಯಾರು ಪೂಜೆ ಮಾಡ್ತಾರ, ಯಾರು ಸ್ವಾಮಿಯರ್ ಪೂಜೆ ಮಾಡ್ತಾರ ಅವ್ರು ಅಷ್ಟೇ ಅನ್ನ, ಅಕ್ಕಿಯನ್ನ ಸಜ್ಜಿಕಿತ್ತು.
ಸಜ್ಜಿಕಿತ್ತು.
ಉಳಿದವ್ರು 7 ಮಂದಿಗಿಲ್ಲ, 6 ಮಂದಿಗೆ 7 ಮಂದಿಗಿಲ್ಲ. ಆ ಒಂದು ಪರಿಸ್ಥಿತಿ ಒಳಗ ಈಗ ನಾ ಇರುವಾಗನೆಲ್ಲ ನಂಗೆ ಫುಲ್ ಸಂತೋಷ. ಇವತ್ತು ಏನ್ ಎಲ್ಲ ದೇವ್ರ ದೇವರಿಂದ ನನ್ಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ.
ಗೊತ್ತಿಲ್ಲ.
ನಾ ಏನ್ ಹೊಸ ಹೊಸ ಜನರಿಗೆ ಏನ್ ಐಟಮ್ಸ್ ಬೇಕು ಆ ಐಟಮ್ಸ್ ಮಾಡ್ಕೊಂತ ಹೊಂಟಿದ್ದೀನಿ.
ಹೌದು.
ಎಲ್ಲಾ ಒಬ್ಬ ಮಗ.
ಮಕ್ಕಳು, ಒಬ್ಬ ಮಗ. ಇವತ್ತು ತುಂಬಾ ಸುಂದರವಾದ ಕುಟುಂಬ.
ಮೂರ್ ಜನನು ನಾನು ಎಜುಕೇಶನ್ ಮಾಡಿದ್ರೆ ನಂಗೆ ಸಂತೋಷ.
ಸಂತೋಷ.
ಎಲ್ಲರೂ ಡಿಗ್ರಿ ಮಾಡಿದ್ದಾರೆ. ಸಣ್ಣ ಮಗಳು ಡಬಲ್ ಡಿಗ್ರಿ ಮಾಡಿದಾಳೆ. ಆಯಮ್ಮನ 3 ತಿಂಗಳ ಆಯ್ತು ಈಗ ಮದುವೆ ಮಾಡಿಕೊಟ್ಟು. ಅದು ರಿಸರ್ವ್ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅದಾರ ವಿಜಾಪುರಕ್ಕೆ. ಎರಡನೇ ಮಗಳು ಕೊಟ್ಟೇನಿ. ಈ ಮಗಂದು ಒಂದೇ ಇದೆ, ಅದೊಂದು ಲಗ್ನ ಮಾಡಿದ್ರೆ ನಮ್ದು ಹೀರೋ ಆಗಿದ್ದಕ್ಕೂ ಸಾರ್ಥಕ ಆಗ್ತದೆ.
ಸಾರ್ಥಕ ಆಗುತ್ತೆ.
ಹಂಗಾಗಿ ನಮ್ದು ಇದು life book Kannada TV channel YouTube ಅವ್ರಿಗೂ ನಮ್ಮನ್ನು ಕರೆಸಿ ಇಲ್ಲೇ ನಮ್ಮನ್ನು ಮಾತಾಡ್ಸಿದ್ದಕ್ಕಾಗಿ ನಿಮಗೂ ನಿಮ್ಮ ಚಾನೆಲ್ಗೂ ನಾವು ಧನ್ಯವಾದಗಳು ಹೇಳ್ತೇವೆ. ಇದೇ ರೀತಿ ನಮ್ಮ ನೋಡಿ ಇನ್ನೊಬ್ರು ಹೇಳ್ತಾರೆ, ಭಾರಿ ಸ್ಟ್ರಗಲ್ ಕೊಟ್ಟನ, ಭಾರಿ ದುಡಿದಾನ, ಡ್ರಿಂಕ್ಸ್ ಮಾಡ್ಬೇಕಂತ. ಇವತ್ತಿನ ಡ್ರಿಂಕ್ಸ್ ಹೋಗಿಲ್ಲ. ಒಬ್ಬೊಬ್ರು ಹೇಳ್ತಾರ, ಏ ಡ್ರಿಂಕ್ಸ್ ಮಾಡಿದ್ರೆ ಯಾವ ಕೆಲಸ ಮಾಡಿ ಡ್ರಿಂಕ್ಸ್, ನಾ ಇಷ್ಟೆಲ್ಲಾ ಕೆಲಸ ಮಾಡ್ತೀನಿ, ಇವತ್ತಿಗೂ ಡ್ರಿಂಕ್ಸ್ ಮಾಡಲ್ಲ. ಅಂದ್ರೆ ಅವ್ರು ಹೇಳಕ್ ಒಂದ್ ನಾವು ಅಷ್ಟೇ, ಅದು ಡ್ರಿಂಕ್ಸ್ ಇದಕ್ಕೆ ಸಂಬಂಧನೇ ಇಲ್ಲ. ಹೇಳ್ತಾರೆ ನಾನು ಇರುವಾಗ ಏನಂದ್ರೆ ಇವತ್ತಿಗೊಂದು ಡ್ರಿಂಕ್ ಕುಡಿಯಲ್ಲ. ಅಂದ್ರೆ ಜನ ಅಂತಾರೆ, ಏ ನಮ್ ಡ್ರಿಂಕ್ಸ್ ಮಾಡೋ ಸಲುವಾಗಿ ನಾವು ದಣಿ ಸಲುವಾಗಿ ಡ್ರಿಂಕ್ ಕೊಡ್ತೀವಿ. ಮನಸ್ಸು ನನಗೆ ಇಷ್ಟೆಲ್ಲ ಇದು ಫ್ರೀ ಆಗಿರ್ತೀನಿ, ಯಾವ್ದು ಡ್ರಿಂಕ್ಸ್ ಕುಡಿ ಹೋಗಲ್ಲ. ನಾ ಹೇಳೋದ ಜನರಿಗೆ ಸುಳ್ಳು ಅದ್ರ ಮೇಲೆ ನಾವಾಗಿ ನೀವು ಡ್ರಿಂಕ್ಸ್ ಮಾಡಬಾರ್ದು.
ಮಾಡ್ಬೇಕು.
ಇವತ್ತಿನಿಂದ ವ್ಯಸನದಿಂದ ಮುಕ್ತ ಆಗ್ರಿ. ಯಾರು ಡ್ರಿಂಕ್ ಕುಡಿದ್ರೆ ತಂದೆ ತಾಯಿ ಮನೆಗೆ ಎಷ್ಟು. ನಾನು ಇವತ್ತು PCH palace ಒಳಗ 16 ರೂಮ್ ಮಾಡಿದ್ದೇನೆ. ರೂಮ್ ಇರ್ಲಿಕ್ಕೆ ಏನಿಂದ ಇದು ಬಾರ್ ಸಿಗುತ್ತಾ ಮಾಡಂತಾರ, ನಾ ಮಾಡಲ್ಲ ಅಂತ. ಒಬ್ಬರಿಂದ ಡ್ರಿಂಕ್ಸ್ ಮಾಡಿ ಅವ್ರ ವ್ಯಸನದಿಂದ ಹೇಳಿ ಆ ದುಡ್ಡಿಂದ ಸಂಪಾದನೆ ಮಾಡೋದಿಲ್ಲ. ನಾ ಕಷ್ಟಪಟ್ಟು ದುಡಿತೀನಿ. ನಾವು ಸ್ಟ್ರಗಲ್ ಆಗಿ ದುಡಿದು ಜನರಿಗೆ ಹೆಗಲ್ ಕೊಟ್ಟು ದುಡಿದ ಹೊರತಾಗಿ ಅಂತ ಡ್ರಿಂಕ್ಸ್ ಅವ್ರು ನಾವು ಮಾಡಕ್ ಹೋಗುದಿಲ್ಲ. ಎಷ್ಟೋ ಜನ ಇದ್ರೆ ನಾವು ಪುರಸಭೆ ಇಲಾಖೆಯಿಂದ ಪುರಸಭೆ ಇಲಾಖೆ ಕೊಡ್ತಾರೆ, ನಮ್ದು 18 ರೂಮ್ ಇದಾವ ಅಂತೇಳಿ.
18 ರೂಮ್ಗೆ ನೀವು ಬಾರ್ ಲೈಸೆನ್ಸ್ ಕೊಡ್ತಾರೆ, ನಾನ್ ಮುಟ್ಟಲ್ಲ. ನಾ ರೂಮ್ ಇರ್ಲಿ, ಮಲಗ್ಲಿ, ಹೋಗ್ಲಿ, ಊಟ ಮಾಡ್ಲಿ, ಅದಕ್ಕೆ ಹೊರತು ಕೊಡ್ತೀನಿ ಹೊರತಾಗಿ ದುಡ್ಡು ಸಿಗುತ್ತೆ ಅಂತ ಹೇಳಿ ನಾ ಅಂತ ಡ್ರಿಂಕ್ಸ್ ಕೆಲ್ಸಕ್ಕೆ ನಾ ಕೈ ಹಾಕಲ್ಲ.
ಇರ್ಲಿ.
ಇಸ್ಪೆಟ್ಟು, ಡ್ರಿಂಕ್ಸ್ ಇಂಥವಕ್ಕೆಲ್ಲ ನಾನು ಅಲೋ ಮಾಡಲ್ಲ. ಅಂದ್ರೆ ಎಲ್ಲ ನಾ ಪಬ್ಲಿಕ್ ನಲ್ಲಿ ಸಾರ್ವಜನಿಕ ಇದೇ ಹೇಳೋದು, ಡ್ರಿಂಕ್ ಕುಡಿಬಾರ್ದು, ಮದ್ಯವ್ಯಸನದಿಂದ ದೂರ ಇರ್ಬೇಕು.
ದೂರ ಇರ್ಬೇಕು.
ಈಗ ನಮ್ದು PCS palace ಅಂತ ಇನ್ನೇನು ಹೀರೋಯಿನ್ ಮಾಡಿದ್ರಲ್ಲ, ಈ ಹೀರೋ ಮಾಡೋದಕ್ಕೆ ನಿಮ್ಗೆಲ್ಲರಿಗೂ ನಾನು ನಿಮ್ಮ ಲೈಫ್ ಬುಕ್ದವ್ರಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ನಾನು ಇಷ್ಟೆಲ್ಲ ಜನರ ಸಹಕಾರ ತಗೊಂಡು ಎಲ್ಲ PCS palace ಮತ್ತೆ RP ಕಲ್ಯಾಣ ಮಂಟಪ ಅಂತ ಮಾಡಿದ್ದೇವೆ. ಅಲ್ಲಿ ಓಣಿಕಟ್ಟಿನ ಜನರಿಗೆ ಅನುಕೂಲ ಆಗಲ್ಲ ಅಂತೇಳಿ ಆಮೇಲೆ SM ಭವನ ಅಂತ ಮಾಡಿದ್ದೇನೆ. ಇವೆಲ್ಲ ಮಾಡಿ ಆಮೇಲೆ ಒಂದು ಸಣ್ಣದಾಗಿ ಒಂದು ಗ್ರ್ಯಾಂಡ್ ಫ್ಯಾಕ್ಟ್ರಿ ಮಾಡಿದ್ದೇನೆ NH. ಅದನ್ನು ನನ್ಗೆ ಖುಷಿ ಪಟ್ಟಿದೆ. ಅಂತೇಳಿ ಇಷ್ಟು ನಾನು ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿ ನನಗೆ ಸಾರ್ವಜನಿಕರೇ ನನಗೊಂದು ಸ್ಫೂರ್ತಿ. ಸರ್. ನಂದು ಇವತ್ತಿಗೂ ಈ ಹೀರೋನ ಒಂದು ನೀವೆಲ್ಲ ಗುರುತಿಸಿದ್ರ ಮೇಲೆ ನನಗೆ ಹೀರೋ ಕಾರಣ ಏನಂದ್ರೆ ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಣ್ಣವರು, ನಮ್ಮ ಅತ್ತಿಗೆಯವರು ನನ್ನನ್ನ ತಂದೆ ತಾಯಿಗಿಂತ ಹೆಚ್ಚಿನ ನಂದು ಸ್ಫೂರ್ತಿ ಕೊಟ್ಟು ನನಗೆ ಇಷ್ಟೆಲ್ಲ ಮುಂದ್ ಕಾರಣ ಅವರೇ ಕಾರಣ. ನನ್ನ ತಂದೆ ತಾಯಿ, ನನ್ನ ತಂದೆಯವರು ಇದ್ದಷ್ಟು ಖುಷಿ ಪಡ್ತಿದ್ರು ಅದ್ರಂಗ ಅದೇ ರೀತಿ ನಮ್ಮ ಅಣ್ಣ ತಮ್ಮರು, ನನ್ನ ಅಣ್ಣವರು, ನಮ್ಮ ಅತ್ತಿಗೆಯವರು ನನ್ಗ ಒಂದೊಂದು ಒಂದೊಂದು ತುತ್ತಿಗೂ ಅವ್ರು ಉಣಿಸಿ ನನ್ನ ಇಷ್ಟು ಮಟ್ಟಿಗೆ ಬೆಳೆಸಿದಕ್ಕಾಗಿ ಮತ್ತು ಅವ್ರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಿಮ್ಮ ಟಿವಿ ಮುಖಾಂತರ, ಲೈಫ್ ಬುಕ್ ಟಿವಿ ಮುಖಾಂತರನ ನಾನು ನಮ್ಮ ಅಣ್ಣ ತಮ್ಮದಿಗೆ ಎಲ್ಲರಿಗೂ ಅವರಿಂದ ನಾನು ಒಂದು ಒಳ್ಳೆ ಬೆಳೆಸಿ ನಿಮ್ಮಲ್ಲಿ ನಾನು ಪ್ರಯತ್ನ ಮಾಡ್ತೇನೆ.
ಧನ್ಯವಾದಗಳು, ಧನ್ಯವಾದಗಳು ಸರ್. ಸ್ನೇಹಿತರೆ, ಇದುವರೆಗೂ ಕೂಡ ಲೈಫ್ ಬುಕ್ ಇಂಥ ಕೆಲಸಗಳನ್ನೇ ಮಾಡ್ತಾ ಇದೆ. ಏನಂತಂದ್ರೆ, ಯಾವೊಬ್ಬ ವ್ಯಕ್ತಿ ಇವತ್ತು ಉನ್ನತ ಹಂತಕ್ಕೆ ಬರ್ತಾನಂತಂದ್ರೆ ಅವನ ಹಿಂದೆ ಬಡತನದ ನೆರಳು ಇರ್ತದೆ, ಅವನಿಗೆ ನೋವು ಇರ್ತದೆ, ಅವನಿಗೆ ಕಷ್ಟಗಳು ಇರ್ತವೆ ಅನ್ನೋದನ್ನ ಇವತ್ತು ನಿಮ್ಮ ಮುಂದೆ ನಾವು ಹಂಚಿಕೊಂಡಿದ್ದೀವಿ. ಇವತ್ತು ಲೈಫ್ ಬುಕ್ ಚಾನಲ್ ಮಾಡ್ತಕ್ಕಂಥ ಕೆಲಸನೇ ಇದು ಅಂತ ಹೇಳಿ. ಒಬ್ಬ ಸಾಧಕನ ಹಿಂದೆ ಹಲವಾರು ಶ್ರಮಗಳಿರ್ತವೆ, ನೋವುಗಳಿರ್ತವೆ, ಸಂಕಟಗಳಿರ್ತವೆ. ಅವನ್ನೆಲ್ಲ ಮೀರಿ ಫಕೀರಪ್ಪ ಅವರು ಇವತ್ತು ಜೀರೋದಿಂದ ಹೀರೋಕ್ಕೆ ಬಂದಾರಂತಂದ್ರೆ ಇವೆಲ್ಲ ಸಾಧನೆ ಕಾರಣ ಅಂತ ಹೇಳ್ತಾ ಕೊನೆಗೊಂದು ಮಾತು ಹೇಳಿದ್ರು. ಇವತ್ತು ನಾನು ಮನಸ್ಸು ಮಾಡಿದ್ರೆ ಪ್ರವಾಸೋದ್ಯಮ ಇಲಾಖೆ ನನಗೆ ಬಾರ್ ಲೈಸೆನ್ಸ್ ಕೊಡ್ತಾ ಇತ್ತು, ಆದರೆ ಆ ಕೆಲಸ ನಾನು ಮಾಡಿಲ್ಲ. ನಾನು ಪ್ರಾಮಾಣಿಕವಾಗಿ ದುಡಿಬೇಕು, ನನ್ನ ಶ್ರಮದ ಬೆವರಿನಿಂದ ನಾನು ಬದುಕಬೇಕು, ನನ್ನ ಜೊತೆ ಇರತಕ್ಕಂಥ ನನ್ನ ಸಿಬ್ಬಂದಿಗಳು ಬದುಕಬೇಕು ಅನ್ನೋ ಸದುದ್ದೇಶದಿಂದ ಸಮಾಜದ ಕಳಕಳಿಗಾಗಿ, ಇವತ್ತು ಸಾರ್ವಜನಿಕರ ಕಳಕಳಿಗಾಗಿ ಫಕೀರಪ್ಪ ಅವರು ಈ ಮಾತನ್ನು ಹೇಳಿದ್ರು. ನಿಜವಾಗಿಯೂ ಫಕೀರಪ್ಪ ಅವರೇ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇದುವರೆಗೂ ಕೂಡ ನಿಮ್ಮ ಸಮಯ ನಮಗೆ ಕೊಟ್ರಿ. ಲೈಫ್ ಬುಕ್ ಚಾನೆಲ್ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು. ನಮಸ್ಕಾರ.
ನಾವು ಧನ್ಯವಾದಗಳು ಹೇಳ್ತೇವೆ ನಿಮಗೂ ಮತ್ತು ನಮ್ಮ ನಟರಾಜ್ ಅವರ ತಮ್ಮ ಶಾಲಿನ ಬಿಡುವ ವೇಳೆಯಲ್ಲಿ ಬಂದು ನಮ್ಮಂತವ್ರನ್ನ ಗುರುತಿಸಿ ಒಂದು ಇಂಥವು ನಮ್ಮ ಉತ್ತೇಜನ ಕೊಳ್ಳಿ ಇನ್ನು ಯುವಕರಿಗೆ ಅನ್ನೋ ಉದ್ದೇಶದಿಂದ ಅವರನ್ನೇ ನಾನು ವಂದನೆಗಳು ಹೇಳ್ತಾ ಮುತ್ತೂರಿಗೆ ಮತ್ತು ಅದು ಲೈಫ್ ಬುಕ್ ಟಿವಿ ಅವ್ರಿಗೂ ಇಂಥ ಕಾರ್ಯಕ್ರಮ ಜನರಿಗೆ ಲೈಫ್ ಬುಕ್ ಸ್ಟೋರಿ ಒಳಗೆ ಇನ್ನೂ ಜನರಿಗೆ ಹುಡುಕಿ ಆಮೇಲೆ ಜನರಿಗೆಲ್ಲ ಸ್ವಲ್ಪ ನಿಮ್ಮಿಂದ ತಿಳುವಳಿಕೆ ಆಗ್ಲಿ, ಜನರ ನಿರುದ್ಯೋಗಿಗಳನ್ನ ತಡೆಗಟ್ಟುವ ನಿಮ್ಮ ಚಾನೆಲ್ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಮುತ್ತವ್ರಿಗೆ ಬರ್ಲಿ. ನಮಸ್ಕಾರ.